ಪಂಚಮಿ ಹಬ್ಬ ಪಂಚಮಿ ಹಬ್ಬ ಬರಾತೈತಿ ಸನೇಕ, ಯಾಕೋ ಅಣ್ಣ ಬರ್ಲಿಲ್ಲ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಬರಾತೈತಿ ಸನೇಕ. ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ? ನಾವು ಆರಾಮದೇವಿ. ಪಂಚಮಿ ಹಬ್ಬ ಹೆಂಗೈತಿ ನಿಮ್ದ ತಿಳಿಸ್ರಿ ಕಮೆಂಟ್ನ್ಯಾಗ.
ಹ್ಮ್ ಮಾ ಏನ್ ಮಾಡತ್ತಿ ಇವತ್ತ?
ಹಾ, ಇವತ್ತ ಪಂಚಮಿ ಹಬ್ಬದ ಸಂಬಂಧ ಎಳ್ಳಿನ ಉಂಡಿ ಮಾಡಾತೇನ್ ನೋಡಪ್ಪ.
ಹಾ, ಎಳ್ಳಿನ ಉಂಡಿ.
ಹಾ ಹಾ ನಾನಿನ್ನೆ ಎಳ್ಳಿನ ಉಂಡಿ ಮಾಡಾಕ ಜವಾರಿ ಎಳ್ಳು ತಗೊಂಡೇನಿ.
ಓ, ಮಾಡ್ ಮಾಡ್.
ಅದನ್ನ ಮೊದ್ಲು ಹುರ್ಕೊಂತೇನ್ ನೋಡ್ರಿ. ಇಲ್ಲೇ ನಾನು ಒಂದೂವರೆ ಬಟ್ಲಾದಷ್ಟ ಎಳ್ಳು ತಗೊಳಕತ್ತೀನಿ. ಇದ್ರಾಗ ಹದ್ಮೂರ್ನಿಂದ ಹದ್ನಾಲ್ಕು ಉಂಡೆ ಆಗ್ಬೋದ್ ನೋಡ್ರಿ. ಈಗ ಈ ತವಿ ಕಾದೈತಿ, ಈ ಎಳ್ಳ ಚಲೋ ಚಟಾಪಟ ಆಗುವಂಗ ಹುರಿಬೇಕ್ ನೋಡ್ರಿ. ಹೋದ ವರ್ಷ ನಾನ ಪಂಚಮಿಗೆ ಖಾರದುಂಡಿ ಮತ್ತ ಶೇಂಗಾದುಂಡಿ ಮತ್ತ ಅಳ್ಳು ಹುರಿಯೋದು ತೋರ್ಸಿದ್ದೆ ಸ್ನೇಹಿತರೆ. ಆ ನಮ್ಮ Food Sanskriti ಚಾನೆಲ್ ಒಳಗ್ ಹೋಗಿ ಆ ವಿಡಿಯೋ ನೋಡ್ಬಹುದು. ಇಲ್ಲಿ ನೋಡ್ರಿ, ಈಗ ಈ ಎಳ್ಳ ಚಟಾಪಟ ಅಂದವು ಮತ್ತೊಂದ್ ಸ್ವಲ್ಪ ಕಂದ ಬಣ್ಣ ಬಂದೈತಿ, ಇದ ಇಳಿಸ್ಕೊಂತೇನಿ. ಈಗ ನಾನು ಎಳ್ಳ ಯಾವ ಬಟ್ಟಲೆ ತಗೊಂಡಿದ್ನಲ್ಲ ಅದ ಬಟ್ಟಲಿಂತ್ರ ಒಂದೂವರೆ ಬಟ್ಲಾದಷ್ಟ ಬೆಲ್ಲ ತಗೊಳಕತ್ತೀನಿ ನೋಡ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕಿ ಒಲಿ ಮ್ಯಾಗ ಆಣ ಮಾಡಾಕ್ ಇಡ್ತೀನಿ ನೋಡ್ರಿ. ಈ ಹುರ್ಕೊಂಡಿದ್ದ ಎಳ್ಳ ಈಗ ಪರಾತ್ನಾಗ ಹಾಕೊಂತೇನ್ ನೋಡ್ರಿ. ಮತ್ತ ಒಂದ್ ಸ್ವಲ್ಪ ಶೇಂಗಾ ಪುಡಿ ಹಾಕೊಳಕತ್ತೀನಿ. ಈಗ ಈ ಯಾಲಕ್ಕಿ ಒಳಗ ಒಂದ್ ಸ್ವಲ್ಪ ಸಕ್ರಿ ಹಾಕಿ ಯಾಲಕ್ಕಿ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡೇನಿ, ಅದ್ನ ಇದ್ರೊಳಗ ಹಾಕ್ತೀನಿ. ಈಗ ಬೆಲ್ಲ ಬಾಳ್ ಏರ್ ತಗೋಬಾರ್ದು, ಅಷ್ಟ ಒಂದ್ ಎಳಿ ಪಾಕ ಬಂತಂದ್ರ ಇದ್ರೊಳಗ ಕೂಡಿಸ್ಬೇಕು. ಈ ಬೆಲ್ಲ ಈ ತರ ಸೋಸಿ ಹಾಕೊಂಡ್ರ ಬೆಲ್ಲದಾಗಿನ ಕಸ ಉಂಡೆ ಒಳಗ ಬರೋದಿಲ್ಲ ನೋಡ್ರಿ.
ಈ ಎಳ್ಳು ಮತ್ತ ಬೆಲ್ಲ ಚಲೋ ತಂಗ ಕಲಿಸಿ ಒಂದ್ ಜೀವ ಮಾಡ್ಕೋಬೇಕು. ಈ ಜವಾರಿ ಎಳ್ಳ ತಿನ್ನೋದ್ರಿಂತ ಬಹಳಷ್ಟು ಲಾಭ ಐತಿ ಸ್ನೇಹಿತರೆ. ಇದರಿಂದ ರಕ್ತದ ಒತ್ತಡ ಮತ್ತು ಮಧುಮೇಹ ನಿಯಂತ್ರಣದಲ್ಲಿ ಇರ್ತೈತಿ. ಮೂಳೆಗಳು ಗಟ್ಟಿ ಆಗ್ತಾವು. ಸಂಧಿ ನೋವು, ಸೊಂಟ ನೋವು ಇದ್ದವ್ರಿಗೆ ಇದು ಬಹಳ ಚಲೋ. ಇದು ಗರ್ಭಕೋಶನು ಗಟ್ಟಿ ಮಾಡ್ತೈತಿ. ಮತ್ ಇದ ದಿನ ಎಳ್ಳು ಅಡಿಗೆ ಒಳಗ್ನು ನೀವು ಬಳಸ್ಬೋದು. ಕಾಯಿಪಲ್ಲೆ ಒಳಗ ನೀವ ಹುರಿದ್ ಹಾಕಿದ್ರ ಕಾಯಿಪಲ್ಲೆನು ಚಲೋ ಆಗ್ತೈತಿ ಮತ್ತ ತಿನ್ನಾಕನು ರುಚಿ ಆಗ್ತೈತಿ. ಈಗ ಸ್ವಲ್ಪ ಸ್ವಲ್ಪ ಕೈಗೆ ಪುಟಾಣಿ ಹಿಟ್ಟು ಹಚ್ಕೊಂಡ್ ಹಚ್ಕೊಂಡ ಉಂಡೆ ಕಟ್ತೇನ್ ನೋಡ್ರಿ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಬರಾತೈತಿ ಸನೇಕ, ಯಾಕೋ ಅಣ್ಣ ಬರ್ಲಿಲ್ಲ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಬರಾತೈತಿ ಸನೇಕ, ಯಾಕೋ ಅಣ್ಣ ಬರ್ಲಿಲ್ಲ ಕರಿಲಾಕ. ನನ್ನ ತವರೂರು ಬೆಳಗಾವ ನಗರ, ನನ್ನ ತವರೂರು ಬೆಳಗಾವ ನಗರ, ಅಲ್ಲಿ ಪಂಚಮಿ ಹಬ್ಬ ಮಾಡ್ತಾರ ಬಲು ಜೋರ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಬರಾತೈತಿ ಸನಕ, ಅಣ್ಣ ಬರ್ಲಿಲ್ಲ ಯಾಕೋ ಕರಿಲಾಕ, ಅಣ್ಣ ಬರ್ಲಿಲ್ಲ ಯಾಕೋ ಕರಿಲಾಕ. <laughs> ಏ ಏ ಸುಮ್ನೆ ನಂಗ್ ಬರಂಗಿಲ್ಲ ಇವು. ಇದು ಬಾಳ ನಾಜೂಕ್ ಇದೆ. ಸ್ವಲ್ಪ ಕೈಗೆ ಹಿಂಗ ಪುಟಾಣಿ ಹಿಟ್ ಹಚ್ಕೊಂಡ್ ಹಚ್ಕೊಂಡ್ ಕಟ್ಟೋದಿರ್ತೈತಿ.
ಹೌದಾ?
ಹಾ, ನೋಡಿಲ್ಲಿ ಹಿಂಗ್ ಮಾಡಿ ಗಟ್ಟಿ ಮಾಡ್ಬೇಕ್ ಇದಕ್ಕ. <laughs>
ಹ್ಮ್ ನಡಿಯೋ, ಎಲ್ಲಿ ಹೋಗೋಣ? ಎಲ್ಲಿ ಹೋಗೋಣ? ಬಾ, ಹೋಗ್ಬಿಡಮ್ಮ.
ಹಿಂದಿನ ಕಾಲದಾಗ ಮತ್ ಈಗನು ಹಳ್ಳಿ ಒಳಗ ನಾಗರ ಪಂಚಮಿ ಹಬ್ಬ ಬಂತಂದ್ರ ಮನಿಯೊಳಗ ಐದೇ ತರ ಉಂಡಿ ಕಟ್ತಾರ. ಮರಕ್ಕ ಜೋಕಾಲಿ ಕಟ್ಟಿ ಜೋಕಾಲಿ ಆಡ್ತಾರ, ಹಾಡ್ತಾರ. ಎಲ್ಲಾ ಹೆಣ್ಮಕ್ಳು ಸೇರಿ ನಾಗಪ್ಪಗ ಹಾಲ್ ಎರೆದ್ ಬರ್ತಾರ. ನೀವು ನಿಮ್ ಊರಾಗ ನಿಮ್ ಮನಿ ಒಳಗ ನಾಗರ ಪಂಚಮಿ ಹಬ್ಬ ಹೆಂಗ್ ಆಚರಿಸ್ತೀರಿ ಅದು ಕಮೆಂಟ್ನ್ಯಾಗ ಬರೀರಿ. ಮತ್ತ ಕಮೆಂಟ್ನ್ಯಾಗ ನಿಮ್ ಊರ ಹೆಸರನ್ನು ಬರೀರಿ.
ಸಾಕವ. ನಾ ಎಳ್ಳಿನ ಉಂಡೆ ಮಾಡಿದ್ದ ನಿಮಗ್ ಹೆಂಗ್ ಅನಿಸ್ತು ಕಮೆಂಟ್ ಮಾಡಿ ತಿಳಿಸ್ರಿ. ಈ ನಾಗರ ಪಂಚಮಿ ಹಬ್ಬಕ್ಕ ನೀವು ಎಳ್ಳಿನ ಉಂಡಿ ಮಾಡ್ತೀನ್ರಿ. ಮತ್ ನಾಗರ ಪಂಚಮಿ ಹಬ್ಬದ ಎಲ್ಲಾರ್ಗು ಶುಭಾಶಯಗಳು. ಉಂಡಿ ನೋಡ್ರಿ ಸ್ನೇಹಿತರೆ, ಎಷ್ಟ್ ಮಸ್ತ್ ಆಗೇತಿ. ನಮ್ ವಿಡಿಯೋಕ ದಯವಿಟ್ಟು ಎಲ್ಲಾರು ಲೈಕ್ ಮಾಡ್ರಿ. ಮತ್ತ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ರಿ, ಅಂದ್ರೆ ನಮ್ಮ ಹಾಕೋ ವಿಡಿಯೋ ಎಲ್ಲಾ ನಿಮಗ್ ಬರ್ತಾವು. ಮತ್ತ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಮತ್ತ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ ಸ್ನೇಹಿತರೆ. ನಮಸ್ಕಾರ. ಮತ್ತೊಮ್ಮೆ ನಿಮಗ ಪಂಚಮಿ ಹಬ್ಬದ ಎಲ್ಲಾರ್ಗು ಹಾರ್ದಿಕ ಶುಭಾಶಯಗಳು.